ತಂದೆ ತಾಯಿ ನಿಜವಾದ ಮಕ್ಕಳು ಏನೇ ಕಷ್ಟಪಟ್ಟು ಏನೇ ಮಾಡ್ತಾರೆ ಅಂದ್ರೂ, ತಂದೆ ತಾಯಿ ಏನೇ ಕಷ್ಟಪಟ್ಟು ಏನೇ ಮಾಡ್ತಾರೆ ಅದು ಮಕ್ಕಳಿಗೋಸ್ಕರನೇ. ದಯವಿಟ್ಟು ಅವ್ರಿಗೆ ಹೇಳ್ದೇನೆ ಯಾವ ಕೆಲಸನೂ ಮಾಡೋಕೆ ಹೋಗ್ಬೇಡಿ ಅಂತ ಈ ಸಿನಿಮಾದ ಒಂದು ಮಾಹಿತಿ ಕೊಟ್ಟಿದ್ದಾರೆ. ಈ ಸಿನಿಮಾದ ಮೂಲಕ ತುಂಬಾ ಚೆನ್ನಾಗಿ ಬಂದಿದೆ ಸರ್. ಆಲ್ the best ಟೀಮ್ಗೆ, ಒಳ್ಳೇದಾಗಲಿ.
ಫಸ್ಟ್ ಟೈಮ್ ಈ ಥರ ನೋಡಿ ಡೆಲಿಗೇಷನ್ ಈ ಥರ ಚೇಂಜಸ್ ಇದೆ completely. Good luck all your match.
ಸಿನಿಮಾದಲ್ಲಿ ಯಾರ ಪಾತ್ರ ಇಷ್ಟ ಆಯ್ತು?
First time ಇಬ್ಬರು ನೋಡ್ತಾ ಇರೋದು, ನೋಡೋಕೆ ಇಬ್ಬರು ಚೆನ್ನಾಗಿದೆ, ಫ್ಯಾಂಟಾಸ್ಟಿಕ್ ನೋಡ್ತಾ ಇದೀವಿ. ಕತೆ ಒಂಥರ ಇತ್ತು, ಅದಕ್ಕೆ ಬಂದಿದ್ದೀವಿ ನೋಡೋಕ್ಕೆ. Very good, keep it up. Thank you so much for you. Thank you.
ತುಂಬ ಚೆನ್ನಾಗಿದೆ, ಹೊಸಬ್ರು ಮಾಡಿರೋದು ತುಂಬ ಚೆನ್ನಾಗಿದೆ. ಎಲ್ಲ ಕುತ್ಕೊಂಡು ನೋಡಿ, ಕನ್ನಡ ಪ್ರೇಮಿ ಇದನ್ನು ಪ್ರೋತ್ಸಾಹ ಮಾಡಿ.
ಸರ್ ಬನ್ನಿ ಬನ್ನಿ ಹಂಗೆ.
ಬನ್ನಿ ಬನ್ನಿ ಬನ್ನಿ.
ತುಂಬ ಚೆನ್ನಾಗಿದೆ ಸರ್. ಫಸ್ಟಿಂದ ಲಾಸ್ಟ್ವರೆಗೂ ಯಾವುದೇ ಥರ ಬೇಜಾರಾಗಲ್ಲ. ಕನ್ನಡ ಸಿನಿಮಾನ ಬೆಳೆಸಿ ಆದಷ್ಟು ತುಂಬ ಚೆನ್ನಾಗಿದೆ ಸರ್.
ಹೀರೋ ಹೆಂಗ್ ಮಾಡಿದ್ದಾರೆ ಸರ್?
ಸರ್, ಅವ್ರದ್ದು ಫಿಲಮ್ ಎಕ್ಸ್ಟ್ರಾ ಆರ್ಡಿನರಿ ಆಗಿದೆ ಸರ್. ನಾವು ತುಂಬ ಫಿಲಮ್ ನೋಡಿದ್ದೀನಿ, ಫಸ್ಟಿಂದ ಲಾಸ್ಟ್ವರೆಗೂ ಯಾವುದೇ ಬೇಜಾರಾಗೋ ಥರ ಸೀನ್ ಇಲ್ಲ ಸರ್. ತುಂಬ ಹಿಟ್ ಆಗಿದೆ ಸರ್. ಆದರೆ ಕನ್ನಡ ಸಿನಿಮಾ ಜಾಸ್ತಿ ಜನ ನೋಡಬೇಕು ಅನ್ನೋದು ನನ್ನೊಂದು ಆಸೆ ಸರ್.
ಹಾಡುಗಳೆಲ್ಲ ಇಷ್ಟ ಆಯ್ತಾ?
ಸರ್, ಹಾಡು ತುಂಬ ಚೆನ್ನಾಗಿದೆ ಮತ್ತು ಅವರು ಪಾತ್ರ ತುಂಬ ಒಳ್ಳೆ ಗೌರವವಾಗಿ ಮಾಡಿದ್ದಾರೆ ಸರ್. ತುಂಬ ಇಷ್ಟ.
Thank you sir.
Welcome sir.
ಒಂದು ಒಳ್ಳೆ ಮೆಸೇಜ್ ಇದೆ ಬ್ರೋ. ಏನು ಅಂತಂದ್ರೆ ಎಲ್ಲ ಕನ್ನಡ ಮೂವಿ ನೋಡಿ, ಚೆನ್ನಾಗಿದೆ ಮೂವಿ, ಚೆನ್ನಾಗಿದೆ, ಒಳ್ಳೆ ಮೆಸೇಜ್ Hero super acting.
ಹೀರೋ ಹೇಗೆ ಮಾಡಿದ್ದಾರೆ? ಹಾಡುಗಳೆಲ್ಲ ಇಷ್ಟ ಆಯ್ತಾ?
ಹಾಡುಗಳೆಲ್ಲ ಇಷ್ಟ ಆಯ್ತು. Next level hero.
Next level hero.
Madam, ಈ ಕಡೆ ಬನ್ನಿ ಮೇಡಮ್.
ಸರ್ ಬನ್ನಿ ಬನ್ನಿ.
ಒಂದು ಸ್ವಲ್ಪ ಡೌನ್ ಮಾಡ್ಕೊಳ್ಳಿ.
ಸರ್, ಹೇಗಿತ್ತು?
ಸೂಪರ್ ಇದೆ ಮೂವಿ. ಒಳ್ಳೆ ಫ್ಯಾಮಿಲಿ ಎಂಟರ್ಟೈನ್ಮೆಂಟು. ಎಲ್ಲರೂ ಫ್ಯಾಮಿಲಿ ಜೊತೆ ಬಂದು ನೋಡಬೇಕು. ಫ್ಯಾಮಿಲಿ ಒಳ್ಳೆ ಮೆಸೇಜ್ ಇದೆ ಮೂವಿಲಿ. ಬಿಗಿನಿಂಗಿಂದ ಎಂಡ್ವರೆಗೂ ಸೂಪರ್ ಇದೆ ಮೂವಿ. ಪೈಸಾ ವಸೂಲ್.
ಪೈಸಾ ವಸೂಲ.
ಎಸ್, ಪೈಸಾ ವಸೂಲ್.
ಯಾರ ಪಾತ್ರ ಇಷ್ಟ ಆಯ್ತು?
ಹೀರೋ, ಹೀರೋಯಿನ್, ಅಪ್ಪ ಅಮ್ಮ ಎಲ್ಲರದ್ದು ಚೆನ್ನಾಗಿದೆ ಕ್ಯಾರೆಕ್ಟ್ರು. ವಿಲನ್ನು ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲರದ್ದು ಚೆನ್ನಾಗಿದೆ.
ಕ್ಲೈಮ್ಯಾಕ್ಸ್ ಏನಿದೆ ಸರ್?
ಕ್ಲೈಮ್ಯಾಕ್ಸ್ ಅಂತ ಡಿಫ್ರೆಂಟ್ ಆಗಿತ್ತು, ಸ್ವಲ್ಪ ಟ್ವಿಸ್ಟ್ ಇದೆ. ನೋಡೋ ಎಲ್ಲರೂ ಫ್ಯಾಮಿಲಿ ನೋಡೋಂಥ ಮೂವಿ.
ಔಟ್ ಆಫ್ 10ಗೆ ರೇಟಿಂಗ್ ಎಷ್ಟು ಕೊಡ್ತೀರಾ?
10 out of 10 ಪಕ್ಕ, ಸೂಪರ್.
Thank you. ಹೇಗಿತ್ತು ಸರ್ ಸಿನಿಮಾ?
ಚೆನ್ನಾಗಿದೆ ಸರ್, ಚೆನ್ನಾಗಿದೆ.
ಏನು ಇಷ್ಟ ಆಯ್ತು ನಿಮಗೆ?
ಆ್ಯಕ್ಟಿಂಗ್, ಹೀರೋ ಹೀರೋಯಿನ್ ಎಲ್ಲ ಆ್ಯಕ್ಟಿಂಗ್ ಇದೆ. ಸ್ಟೋರಿ ಒಳ್ಳೆ ಚೆನ್ನಾಗಿದೆ.
ಓಕೆ.
ಯೂತ್ ನೋಡಬೇಕಾಗಿರೋಂಥ ಮೂವಿ.
ಏನು ಮೆಸೇಜ್ ಇದೆ ಸರ್ ಸಿನಿಮಾದಲ್ಲಿ?
ಈಗ ಅಪ್ಪ ಅಮ್ಮನ್ನ ಮನೆಯಲ್ಲಿ ಸುಳ್ಳು ಹೇಳಿ ಈಗಿನ ಯೂತ್ ಎಲ್ಲಿ ಔಟಿಂಗ್ ಅಂತ ಹೋಗ್ತಾರಲ್ಲ, ಹಾಗಾಗಿ ಏನೇನು ಅಪ್ಪ ಅಮ್ಮ ಇನ್ಫಾರ್ಮೇಷನ್ ಕೊಡಬೇಕು, ಅಪ್ಡೇಟ್ಸ್ ಕೊಡಬೇಕು, ಅದ್ರ ಬಗ್ಗೆ ಚೆನ್ನಾಗಿ ತೋರಿಸ್ತಾರೆ.
ಹೀರೋ ಹೇಗೆ ಮಾಡಿದ್ದಾರೆ?
ಚೆನ್ನಾಗಿ ಮಾಡಿದ್ದಾರೆ ಹೀರೋ, ಒಳ್ಳೆ ಫೈಟ್ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ.
ಮಾಡಿದ್ದಾರೆ. Thank you.
Thank you.
Movie ತುಂಬ ಚೆನ್ನಾಗಿ ಬಂದಿದೆ. ಒಳ್ಳೆ ಮೆಸೇಜ್ ಇದೆ ಇವಾಗಿನ ಯೂತ್ಗೆ. ಯಾವ ಥರ ಅಂತ ಹೇಳಿದ್ರೆ, ಹೀರೋ ಫೈಟಿಂಗ್ ಎಲ್ಲ ಸೂಪರ್ ಮಾಡಿದ್ದಾರೆ. ಹೀರೋಯಿನ್ sangeetha bhat ಕೂಡ ಸೂಪರ್ ಮಾಡಿದ್ದಾರೆ. ಬಟ್ ಅದೇನೆ ಕಾಲೇಜ್ ಸ್ಟೂಡೆಂಟ್ಸ್ಗೆ ಆ್ಯಕ್ಚುಲಿ ಒಳ್ಳೆ ಮೆಸೇಜ್ ಇದೆ. ಫ್ಯಾಮಿಲಿ ಓರಿಯೆಂಟೆಡ್ ಮೂವಿ, ಬಂದು ಕುತ್ಕೊಂಡು ನೋಡಬೇಕು ಅಂತ ಹೇಳ್ತಾ ಇದ್ದೀನಿ.
Thank you sir. ಬನ್ನಿ.
ನನಗಂತೂ ಸಿನಿಮಾ ತುಂಬ ಇಷ್ಟ ಆಯಿತು. ವಿಘ್ನೇಶ್ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದೀರಾ. ನಿಜವಾಗ್ಲೂ ನೀವು ಫಸ್ಟ್ ಟೈಮ್ ಆ್ಯಕ್ಟ್ ಮಾಡಿದಂಗೆ ಅನ್ಸೋದಿಲ್ಲ, ಅಷ್ಟು ಚೆನ್ನಾಗಿ ಮಾಡಿದ್ದೀರಾ. ನಾನು ಸೀರಿಯಸ್ ಅನ್ಕೊಂಡಿಲ್ಲ ಇಷ್ಟು ಚೆನ್ನಾಗಿ ಆ್ಯಕ್ಟ್ ಮಾಡ್ತೀರಾ ಅಂತ. ಇನ್ ಎವ್ರಿಥಿಂಗ್ ಫೈಟಿಂಗ್ ಚೆನ್ನಾಗಿ ಮಾಡಿದ್ದೀರಾ ಆ್ಯಂಡ್ ರೊಮಾನ್ಸ್ ಚೆನ್ನಾಗಿ ಮಾಡಿದ್ದೀರಾ, ಸೀನ್ ಚೆನ್ನಾಗಿ ಹೊಸಬರು ಮಾಡಿರುವಂಥ ಸಿನಿಮಾ ದಯವಿಟ್ಟು ಎನ್ಕರೇಜ್ ಮಾಡಿ. ಕತೆ ಚೆನ್ನಾಗಿದೆ, ಪ್ರತಿಯೊಬ್ಬರು ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ದಯವಿಟ್ಟು ಥಿಯೇಟ್ರಿಗೆ ಬಂದು ನೋಡಿ, ಎನ್ಕರೇಜ್ ಮಾಡಿ ಹೊಸೊಬ್ರನ್ನ ಅಂತ ನಾನು ಕೇಳ್ಕೊತೀನಿ. ಈಗ ಏನಾಗಿದೆ, ಹೊಸೊಬ್ರು ಅಂತ ತಕ್ಷಣ ಯಾರು ಥಿಯೇಟ್ರಿಗೆ ಬರ್ತಿಲ್ಲ. ಒಂದ್ಸತಿ ನೋಡಿ, ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ. ದಯವಿಟ್ಟು ಎನ್ಕರೇಜ್ ಮಾಡಿ ಇಂಥ ಒಳ್ಳೆ ಸಿನಿಮಾನ ಅಂತ ನಾನು ಕೇಳ್ಕೊತೀನಿ. ಒಳ್ಳೆ ಮೆಸೇಜ್ ಇರುವಂಥ ಸಿನಿಮಾ. ಈ ಸಿನಿಮಾದಲ್ಲಿ ಪ್ರತಿಯೊಬ್ಬರು ಒಂದು ಪ್ರತಿಯೊಂದಿದೆ, ಚಿಕ್ಕವರಿಂದ ದೊಡ್ಡವರು ಸಿನಿಮಾ. ಫೈಟಿಂಗ್ ಇದೆ, ರೊಮ್ಯಾನ್ಸ್ ಇದೆ, ತಂದೆ ತಾಯಿಗಳಿಗೊಂದು ಕೊಡೋ ಮಕ್ಳಿಗೊಂದು ಮೆಸೇಜ್ ಕೊಡೋಂಥದ್ದೇ. ಥಿಯೇಟ್ರಿಗೆ ಬಂದು ನೋಡಿ ಅಂತ ಕೇಳ್ಕೊತೀನಿ. Vignesh, I wish you all the best. ಎಲ್ಲರಿಗೂ ಒಳ್ಳೇದಾಗಲಿ.
ಸರ್ ಹೇಳಿ ಸರ್, ನಿಮ್ಗೇನು?
ನಾನೇನು ಹೇಳೋದು, ಜನಗಳು ಹೇಳ್ಬೇಕು. ನಮ್ದೇನಿದ್ರು ಜನವರಿ 18ವರೆಗೆ ಮಾತ್ರ ನಾವು ಹೇಳುವಂಥದ್ದು. ಮಿಕ್ಕಿರೋ ಜನಗಳು ಏನು ಹೇಳ್ತಾರೆ ಅದ್ರ ಮೇಲೆ ಇರುವಂಥದ್ದು. Thank you so much. Shooting ಬ್ಯುಸಿಯಲ್ಲಿದ್ದರು free ಮಾಡ್ಕೊಂಡು ಬಂದಿರೋದಕ್ಕೆ
ಡೈರೆಕ್ಷನ್ ಅಷ್ಟೇ, ಪ್ರಶಾಂತ್ ತುಂಬ ಚೆನ್ನಾಗಿ ಮಾಡಿದ್ರು. First time direction.
Sir, cinema ನೋಡಿ ಯಾವ್ದಾದ್ರು ಸ್ಟಾರ್ಸ್ಗಳು ಯಾರು ಫೋನ್ ಮಾಡಿ ಏನಾದ್ರು ಅಪ್ರಿಷಿಯೇಷನ್ ಕೊಡ್ತಾ ನಿಮಗೆ?
ಇಲ್ಲ, ಅಪ್ರಿಷಿಯೇಷನ್ ಎಲ್ಲ ಕಡೆಯಿಂದ ಬರ್ತಾ ಇದೆ. ಸ್ಟಾರ್ಸ್ಗಳೆಲ್ಲ ಬ್ಯುಸಿ ಇರ್ತಾರೆ, ಶೂಟಿಂಗ್ ಅದು ಇದು. ಮೋರ್ ದೆನ್ ಜನಗಳು ತುಂಬ ಒಳ್ಳೆ ರೆಸ್ಪಾನ್ಸ್ ಕೊಡ್ತಾ ಇದ್ದಾರೆ. ಸೊ ನಾನು ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ಎಲ್ಲರೂ ತೆಲುಗು ತಮಿಳು ಸಿನಿಮಾನೇ ನೋಡ್ತಾ ಇದ್ದಾರೆ ಜಾಸ್ತಿಯಾಗಿ. ಸ್ವಲ್ಪ ಕನ್ನಡ ಸಿನಿಮಾನು ನೋಡಿ. ಏನಕ್ಕೆ ಹೇಳಿದ್ರೆ, ಇಲ್ಲಿ ನಾವು ಕನ್ನಡದ ಆರ್ಟಿಸ್ಟ್ ಆಗಿ ಕನ್ನಡದವರೇ ನಂಗೆ ಸಪೋರ್ಟ್ ಮಾಡ್ತಿದ್ರೆ, ಮುಂದೆ ಒಂದಿನ ನಾವೆಲ್ಲರೂ ಕೂತು ತೆಲುಗು ತಮಿಳು ಸಿನಿಮಾನೇ ನೋಡ್ಬೇಕಾಗತ್ತೆ. ಏನಕ್ಕೆ ಹೇಳಿದ್ರೆ, ಇವಾಗ ನಮ್ಮ klaantha cinema release ಆಗಿದೆ, ಜಾಸ್ತಿ ಸೆಂಟರಲ್ಲಿ ನಮಗೆ ಥಿಯೇಟರ್ಗಳು ಸಿಗ್ತಾ ಇಲ್ಲ, ಅದು ಸಮಸ್ಯೆಗಳಾಗ್ತಾ ಇದೆ. ಸೊ ಹೀಗೆ ಆಗ್ತಾ ಹೋದ್ರೆ ಮುಂದೆ ಸಿನಿಮಾಗಳು, ಕನ್ನಡ ಸಿನಿಮಾಗಳು ತುಂಬ ಕಮ್ಮಿ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. Because producer ಹಾಕಿರೋ ದುಡ್ಡು ಆದ್ರೂ ತೆಗಿಬೇಕಲ್ವಾ? ಅದಕ್ಕೋಸ್ಕರ ಆದ್ರೂ ಕನ್ನಡ ಜನ ದಯವಿಟ್ಟು ಒಳ್ಳೆ ಸಿನಿಮಾ, ಹೊಸೊಬ್ರು ಅಂತ ತುಂಬ ಜನರಿಗೆ ಇರ್ಬೋದು, ಬಟ್ ಯಾರು ಬಂದು ಸಿನಿಮಾ ನೋಡಿದ್ರೆ ಅವ್ರು ಯಾರಿಗೂ ಹೊಸೊಬ್ರು ಅಂತ ಎಲ್ಲೂ ಅನ್ಸಿಲ್ಲ, ಸ್ಟೋರಿ ಎಲ್ಲೂ ಬೋರ್ ಅಂತ ಅನ್ಸಿಲ್ಲ, ಎಲ್ಲ ಕಡೆ ತುಂಬ ಚೆನ್ನಾಗಿ ರಿಪೋರ್ಟ್ ಹೋಗ್ತಾ ಇದೆ. ಸೊ ದಯವಿಟ್ಟು ನನ್ನ ಕಡೆಯಿಂದ ರಿಕ್ವೆಸ್ಟು, ಎಲ್ಲಾಗತ್ತಲ್ಲೇ ಥಿಯೇಟ್ರಲ್ಲಿ ಸ್ವಲ್ಪ ಶೋಸ್ನ ಕೊಡೋಕ್ಕೆ ಟ್ರೈ ಮಾಡಿ, ಹೊಸೊಬ್ಬರಿಗೆ ತುಂಬಾ ಅನುಕೂಲ ಆಗುತ್ತೆ ನಮಗೆ. Thank you so much. ಯಾರೆಲ್ಲ ನೋಡಿದ್ರೆ ತುಂಬ ಒಳ್ಳೆ ರೆಸ್ಪಾನ್ಸ್ ಕೊಟ್ಟಿದ್ದೀರಾ. ದಯವಿಟ್ಟು ನಿಮಗೆ ಇಷ್ಟ ಆದರೆ ನಿಮ್ಮ ಫೇಸ್ಬುಕ್ ಇರುತ್ತೆ, ಇನ್ಸ್ಟಾಗ್ರಾಮ್ ಇರುತ್ತೆ, ಅಲ್ಲಿ ಶೇರ್ ಮಾಡಿ, ಇಲ್ಲ ನಿಮ್ಮ ಫ್ರೆಂಡ್ ಸರ್ಕಲ್ಗಳಿಗೆ ಹೇಳಿ. ಅಲ್ಲಿಂದ ಇನ್ನೊಂದು 4 ಜನ ಬಂದು ನಮ್ಮ ಸಿನಿಮಾ ನೋಡಿದ್ರೆ ತುಂಬ ಹೆಲ್ಪ್ಫುಲ್ ಆಗುತ್ತೆ. ಇನ್ನೂ ಒಳ್ಳೆ ಒಳ್ಳೆ ಸಿನಿಮಾ ಮಾಡೋದಕ್ಕೆ ನಮಗೂ ತುಂಬ ಅನುಕೂಲ ಆಗುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. Thank you. ಇನ್ನೇನಿದ್ರು ನೀವುಗಳೇ ಸಪೋರ್ಟ್ ಮಾಡಿ. Thank you so much.